ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ಭಾಳ ಅಂದ್ರೆ ಭಾಳ ಹೆಕ್ಟಿಕ್ ದಿನ ಐತ್ರಿ. ಯಾಕಂತಂದ್ರೆ ಇವತ್ತು ಧನತ್ರಯೋದಶಿನೂ ಐತಿ, ಪ್ಲಸ್ ನನ್ನ ಮಗಂದ P T M ಐತ್ರಿ, ಅಂದ್ರೆ ಪೇರೆಂಟ್ಸ್ ಮೀಟಿಂಗ್ ಐತಿ ಇವತ್ತು, ರಿಸಲ್ಟು ಐತಿ. ರೆಡಿಯಾಗಿ ಹೋಗ್ಬೇಕಂತಂದು ಬ್ರೇಕ್ಫಾಸ್ಟಿಗೆ ಪ ರೆಡಿ ಮಾಡ್ಕೊಂಡೆ ರೀ. ದೋಸೆ ಹಾಕಿದ್ದೆ ಇವತ್ತು, ಬಟ್ ಅದನ್ನೂ ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ಬೆಳಿಗ್ಗೆ ಒಂಬತ್ತುವರೆಗೆ ಟೈಮಿಂಗ್ ಕೊಟ್ಟಿದ್ರು ಹೋಗಾಕ. ಹೀಗಾಗಿ ಪಡ್ ಮಾಡ್ಕೊಂಡು ತಿಂದು ರೆಡಿಯಾಗಿ ಹೋಗ್ಬೇಕು ಅನ್ನೋ ಅಷ್ಟ್ರೊಳಗೆ ಯಾಕೋ ಸುಸ್ತು ಅನ್ಸಾಕತ್ರಿ ನನಗೆ. ವಲ್ಯಪ್ಪ ನಾನು, ನೀವಷ್ಟೇ ಹೋಗ್ರಿ ಅಂಥೇಳಿ ನನ್ನ ಮಗನ ಮತ್ತು ನಮ್ಮ ಮನೆಯವ್ರನ್ನ ಕಳಿಸಿದ್ನಿ. ಮಾರ್ಕ್ಸ್ ಅಂತೂ ಗೊತ್ತಿದ್ದು ರೀ, ಹಿಂಗಾಗಿ ನನಗೇನು ಹೋಗೋದು ಅವಶ್ಯಕತೆ ಇಲ್ಲ ಅನ್ನಿಸ್ತು. ಈ ಸರಿ ರಶ್ಶು ಇರ್ತೈತಿ ಅಲ್ಲೂ, ಮೊದ್ಲು ದೀಪಾವಳಿ ರಶ್ ರೀ, ದೀಪಾವಳಿ ಕೆಲಸನೂ ಭಾಳ ಅದಾವ. ಸೊ ಹೋಗಿ ಬಂದ್ರೆ ಆ್ಯಸ್ ಯೂಶ್ವಲ್ ಸ್ವಲ್ಪ ಸ್ವಲ್ಪ ಮಾರಿ ಮಾಡ್ಕೊಂಡು ಕುಂತ ಆಮೇಲೆ ಮತ್ತೆ ಹೆಂಗಿರ್ಬೇಕು ಹಂಗೆ ಇದ್ರಿ. ಸೊ ಅದಾದಮೇಲೆ ಸಣ್ಣ ಮಗಗೆ ಊಟ ಮಾಡಿಸಿ ಅವ್ನು ಮಲಗಿಸಿದೆ. ಮಲಗಿಸಿ ಅವ್ನು ಇಬ್ಬರನ್ನೂ ರೆಡಿ ಮಾಡ್ಕೊಂಡು, ಊಟ ಆದಮೇಲೆ ಇಬ್ಬರು ರೆಡಿ ಮಾಡ್ಕೊಂಡು ಮಾರ್ಕೆಟಿಗೆ ಕರ್ಕೊಂಡು ಹೊಂಟೆ ರೀ. ಯಾಕಂದ್ರೆ ಇವತ್ತು ಮಾರ್ಕೆಟಿಗೆ ಹೋಗಬೇಕಾಗಿತ್ತು. ದೀಪಾವಳಿ ಪ್ರಿಪ್ರೇಷನ್ ಏನೂ ಮಾಡಿಲ್ಲ ನಾನು. ಸೊ ಇನ್ನು ನಮ್ಮ ಸರ್ ನಮ್ಮ ಶೋರೂಮ್ದು ಭಾಳ ಬ್ಯುಸಿ ಐತಿ, ಹಿಂಗಾಗಿ ನಮ್ಮ ಸರ್ ಬರಂಗಿಲ್ಲ ಅಂತ ಹೇಳಿದರು. ಸೊ ನಾನೇ ವೆಹಿಕಲ್ ತೊಗೊಂಡು ನಾನು ಹೋದೆ. ಇದು ನಮ್ಮ ಊರಾಗಿನ ಸೂಪರ್ ಮಾರ್ಕೆಟ್ ಐತ್ರಿ, ಮಸ್ತ್ ಅಂದ್ರೆ ಮಸ್ತ್ ಐತಿ. ಗ್ರ್ಯಾಂಡ್ ಬಜಾರ್ ಅಂತ ಇದ್ರ ಹೆಸರು ಐತಿ. ಇವರು ನಮ್ಮ ಫ್ಯಾಮ್ಲಿ ಫ್ರೆಂಡು ಅದಾರ ರೀ, ಪ್ಲಸ್ ಇವ್ರ ಮಗ ನನ್ನ ಮಗನ ಕ್ಲಾಸ್ಮೇಟ್ ಅದಾನ. ನಾವು ಹೊಂಟ ಏಳೆಂಟು ವರ್ಷ ಆತ್ರಿ. ಭಾಳ ಚಲೋ ಕ್ವಾಲಿಟಿ ಇರ್ತಾವೆ ಎಲ್ಲನೂ, ಮತ್ತು ಎಲ್ಲ ಸಿಗ್ತಾವೆ ರೀ. ನಮ್ಗೆ ಒಮ್ಮೆ ಹೋದ್ವಿ ಅಂತಂದ್ರೆ ಎಲ್ಲ ಮುಗಿಸ್ಕೊಂಬಂದ್ಬಿಡ್ತೀವಿ. ಸೊ ಮತ್ತು ಯಾವ ಸಾಮಾನು ಎಲ್ಲದಾವ ಅಂತ ಆಲ್ಮೋಸ್ಟ್ ಗೊತ್ತಾಗ್ಬಿಟ್ಟೈತೆ ನಮಗೆ. ಹೀಗಾಗಿ ನಾವು ಅಲ್ಲೇ ಹೋಗಿರ್ತೀವಿ ರೀ. ಚಲೋ ಇರ್ತಾವೆ ರೀ, ಮತ್ತು ಹೋಮ್ ಡೆಲಿವರಿ ಕೊಡ್ತಾರೆ, ಮತ್ತು ಫ್ರೀ ಆಫ್ ಕಾಸ್ಟ್ ಐತದ. ಸೊ ನಾವು ಒಮ್ಮೆ ಕಾಲ್ ಮಾಡಿ ಹೇಳಿದ್ರು ಸತ್ಯಕ್ಕೆ ನಮ್ಮ ಮನೆಗೆ ಕಳ್ಸಿರ್ತಾರೆ. ಸೊ ಎಲ್ಲ ರೀತಿಯಿಂದ ಅನುಕೂಲ ಮಾಡಿ ಕೊಡ್ತಾರೆ ರೀ. ಇಲ್ಲಿಂದ ನನ್ಗೆ ಮತ್ತು ಮಾರ್ಕೆಟ್ನಾಗ ಒಂದೆರಡು ಕೆಲಸ ಇದ್ದು ಮುಗಿಸ್ಕೊಂಡು ಒಂದಿಷ್ಟು ಹೋಮ್ ಪ್ರಾಡಕ್ಟ್ ಬೇಕಾಗಿದ್ವು ರೀ ನನಗೆ. ಅಂತಂದ್ರೆ ಚಕ್ಲಿ ಅವು ಒಂದಿಷ್ಟು ಉಂಡೆ ಹಿಂಗೆ ಕೊಡುವಿದ್ದು. ಇದು ಕುಂಬಾರಗೇರಿ ಮಠ ಅಂಥೇಳಿ ಹೋಮ್ ಪ್ರಾಡಕ್ಟ್ ಶಾಪ್ ಐತಿ. ಬಾರಿ ಭಾಳ ವರ್ಷದಿಂದ ಮಾಡ್ತಾರೆ ರೀ ಇವ್ರು. ಎಲ್ಲ ಮನ್ಯಾಗಿಂದನ ಇದಿದ್ದಂಗೆ ಇರ್ತೈತಿ, ಭಾಳ ಟೇಸ್ಟಿನೂ ಇರ್ತೈತಿ. ಸೊ ಅಲ್ಲೇ ತೊಗೊಂಡಿರ್ತೇವೆ ನಾವು ಏನಾರ ಅರ್ಜೆಂಟಿಗೆ ಬೇಕಾಗಿತ್ತು ಅಂತಂದ್ರೆ ಉಂಡೆ ಅದು. ಸೊ ನನಗೆ ಆ್ಯಕ್ಚುಲಿ ಬೇಕಾಗಿರ್ಲಿಲ್ಲ ರೀ, ಬೇರೆಯವ್ರಿಗೆ ಸಲುವಾಗಿ ತೊಗೊಂಡಿದ್ದೆ. ನಾ ಮನ್ಯಾಗ ಮಾಡ್ತೀನಿ, ವ್ಲಾಗು ಹಾಕ್ತೀನಿ. ಬಂದು ಮತ್ತು ಯಮರಿದ ಯಮದೀಪಾರಾಧನೆ ಮಾಡಕ್ಕೆ ಅದನ್ನು ರೆಡಿ ಮಾಡಿಕೊಂಡೆ. ಸೊ ಅದನ್ನು ಮುಗಿಸ್ಕೊಂಡೆ. ಹಿಂಗಾಗಿ ಇವತ್ತು ಫುಲ್ ಡೇ ಬ್ಯುಸಿ ಇದ್ದೆ ರೀ ನಾನು. ಸಾಕು ಸಾಕಾಗಿ ಹೋಗಿತ್ತು ನನಗೆ. ಇದೆಲ್ಲ ಮುಗಿಸಿ ಮಲ್ಕೋಬೇಕಂದ್ರೆ ಹನ್ನೆರಡು ಗಂಟೆ ಆಗಿತ್ತು. ಸೊ ಇದು ಇವತ್ತಿನ ವ್ಲಾಗ್ ಆಗಿತ್ತು ರೀ. ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.